ವೀಕ್ಷಕರೇ ನಮಸ್ಕಾರ. congress ಟಿಕೆಟ್ ಘೋಷಣೆ ಬಲು ರೋಚಕವಾಗಿದೆ. ಚುನಾವಣೆಗೆ 6 ತಿಂಗಳ ಮುನ್ನವೇ ಟಿಕೆಟ್ ಘೋಷಣೆ ಮಾಡುವುದಾಗಿ ಹೇಳಿದ್ದ congress ಜನವರಿ ತಿಂಗಳು ಮುಗಿದ್ರೂ ಟಿಕೆಟ್ ಘೋಷಣೆ ಮಾಡಲು ಸಾಧ್ಯವಾಗ್ತಿಲ್ಲ. ಹಾಗಾಗಿ ಟಿಕೆಟ್ ಆಕಾಂಕ್ಷಿಗಳಿಂದ 2 ಲಕ್ಷ ರೂಪಾಯಿ ಡಿಡಿ ಪಡೆದುಕೊಂಡಿದ್ದೆ ಕೊತ್ವಾಲ್ ಶಿಷ್ಯನ ಇದುವರೆಗಿನ ಸಾಧನೆ. ಕೆಪಿಸಿಸಿ ಅಧ್ಯಕ್ಷನಾಗಿರುವ ಕೊತ್ವಾಲ ಶಿಷ್ಯ ನವೆಂಬರ್ ತಿಂಗಳಲ್ಲೇ ಮೊದಲ ಹಂತದ ಟಿಕೆಟ್ ಘೋಷಣೆ ಮಾಡೋದಾಗಿ ಹೇಳಿದ್ದ. ದೀಪಾವಳಿ ಮುಗಿದು ಸಂಕ್ರಾಂತಿ ಬಂದು ಹೋಗಿ ಯುಗಾದಿ ಹತ್ರತ್ರ ಬಂದ್ರೂ ಟಿಕೆಟ್ ಅನೌನ್ಸ್ ಮಾಡೋಕೆ congress ಒದ್ದಾಡ್ತಾ ಇದೆ. ಯಾಕೆಂದ್ರೆ ಸಿದ್ದರಾಮುಲ್ಲಾ, DK D'Souza, Parameshwar ಮತ್ತು ಡೆಲ್ಲಿಗೆ ಹೋಗಿ ಕೂತಿರೋ ಮಲ್ಲಿಕಾರ್ಜುನ್ ಖರ್ಗೆ ತಮ್ಮ ತಮ್ಮ ಆಪ್ತರಿಗೆ ಟಿಕೆಟ್ ಕೊಡ್ಸೋಕೆ ಹರಸಾಹಸ ಪಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮುಲ್ಲಾನ ಆಪ್ತರಿಗೆ 10ಕ್ಕಿಂತ ಹೆಚ್ಚು ಟಿಕೆಟ್ ಹೋಗದೆ ಇರೋ ತರ ನೋಡ್ಕೊಳ್ಳೋ ಹೊಣೆ DK D'Souza ಮೇಲಿದೆ. ಜೆಡಿಎಸ್ ಮತ್ತು congress ನ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸೋಕೆ ಸಿದ್ದರಾಮುಲ್ಲಾ 14 ಶಾಸಕರನ್ನ ಕೈಬಿಡಿಸಿ ಕಳುಹಿಸಿದ್ದು congress ಗೆ ಅರಿವಿದೆ. ಒಂದ್ ಕಡೆ HD Kumaraswamy ಜೊತೆ ಹೇಗಾದ್ರೂ ಮಾಡಿ ಮೈತ್ರಿ ಮಾಡಿಕೊಂಡು ಅಧಿಕಾರ ಹಿಡಿಬೇಕು ಅಂತ DK Shivakumar plan ಮಾಡ್ತಿದ್ದಾರೆ. ಈ ಪ್ಲಾನ್ ವರ್ಕ್ ಆಗ್ಬೇಕು ಅಂದ್ರೆ ಸಿದ್ದರಾಮುಲ್ಲಾನ ಹುಟ್ಟಡಗಿಸಲೇಬೇಕು ಅನ್ನೋದು ಕೊತ್ವಾಲ್ ಶಿಷ್ಯನ ದೂರಾಲೋಚನೆ. ಹೀಗಾಗಿ congress ನಲ್ಲಿ ಟಿಕೆಟ್ ಘೋಷಣೆ ತಿಂಗಳಿಂದ ತಿಂಗಳಿಗೆ ಮುಂದೂಡ್ಲಾಗ್ತಾನೆ ಇದೆ. ಈಗಾಗಲೇ ಒಂದು ಕ್ಷೇತ್ರದಿಂದ 3-4 ಮಂದಿ ಆಕಾಂಕ್ಷಿಗಳು 2-2 ಲಕ್ಷ ಡಿಡಿ ಕೊಟ್ಟು ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ರೆ ಇನ್ನುಳಿದ ಮೂವರು congress ಅಭ್ಯರ್ಥಿ ವಿರುದ್ಧವೇ ತೊಡೆತಟ್ಟಿ ಕೆಲಸ ಮಾಡಲಿದ್ದಾರೆ. ಜೊತೆಗೆ ಸಿದ್ದರಾಮುಲ್ಲಾ ಮತ್ತು DK D'Souza ಜೊತೆಗೆ ಹೋದ ಯಾತ್ರೆಯಲ್ಲೇ ಖಾಲಿ ಕುರ್ಚಿಗೆ ಭಾಷಣ ಮಾಡಿ ಬರುವಂತಾಗಿದೆ. ಇದರ ನಡುವೆ ಟಿಕೆಟ್ ಘೋಷಣೆ ಮಾಡಿದ್ರೆ ಬಣ ರಾಜಕಾರಣ ತಾರಕಕ್ಕೇರಿ 4 ಜನ ಬರೋದು ಕಷ್ಟ ಅಂತ ಬಸ್ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಟಿಕೆಟ್ ಘೋಷಣೆ ಮಾಡೋ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಈಗ ಟಿಕೆಟ್ ಘೋಷಣೆ ಏನಿದ್ರು ಸಪರೇಟ್ ಯಾತ್ರೆಗಳು ಮುಗಿದ ಮೇಲೆ. ಆದ್ರೆ ಕಳೆದ ಬಾರಿ ಸೋತಿದ್ದ ಸಿದ್ದರಾಮುಲ್ಲಾನ ಆಪ್ತರಿಗೆ ಟಿಕೆಟ್ ಕೊಡದೇ ಇರೋಕೆ DKಶಿ ಡಿಸೈಡ್ ಮಾಡಿದ್ದಾನೆ.